Hello friends, welcome to our YouTube channel. ನೋಡಿ, ಕಳೆದ ಕೆಲವು ದಿನಗಳಿಂದ ವಿದ್ಯಾರ್ಥಿಗಳು ನನಗೆ ಮೆಸೇಜ್ ಹಾಕಿದಿರಿ ಆ್ಯಂಡ್ ವಿಡಿಯೋ ಕೆಳಗಡೆ ಕಮೆಂಟ್ ಹಾಕಿದಿರಿ. ಈ ಒಂದು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಡಿಸೆಂಬರ್ 20ನೇ ತಾರೀಕಿಂದ ಏನು ಎಕ್ಸಾಮ್ಸ್ ಪ್ರಾರಂಭ ಆಗ್ತಿದ್ದಾವೆ, ಆಲ್ರೆಡಿ ಡೇಟ್ ಬಿಟ್ಟಿದ್ದಾರೆ. ಇವನ್ ಆ ಪಶು ವೈದ್ಯ ಅಧಿಕಾರಿಗಳ ಡೇಟನ್ನು ಈಗ ತಾನೆ ನಾನು ವಿಡಿಯೋ ಅದನ್ನು ನೋಡಿನೇ ಮಾಡ್ತಾ ಇರೋದು. ಆ್ಯಂಡ್ ಡೇಟ್ಸ್ಗಳನ್ನು ಬಿಟ್ಟಿದ್ದಾರೆ, how to prepare, ಏನೇನು ಬದಲಾವಣೆ ಆಗಿದ್ದಾವೆ ಆ್ಯಂಡ್ ಇರುವಂಥ ದಿನಗಳಲ್ಲಿ ಹೇಗೆ ಇಫೆಕ್ಟಿವ್ ಆಗಿ ನಾವು ಪ್ರಿಪೇರ್ ಮಾಡಬಹುದು ಅನ್ನುವಂಥ ವಿಷಯವನ್ನು ನಾನು ನಿಮಗೆ ಡೀಟೇಲ್ ಆಗಿ ಹೇಳಿಕೆ ಪ್ರಯತ್ನ ಮಾಡ್ತೀನಿ ಗೈಸ್. ಅದರ ಮೇಲೆ ನಿಮಗೆ ಮತ್ತೇನಾದರೂ ಡೌಟ್ಸ್ ಇದ್ದರೆ ಡೆಫಿನೆಟ್ಲಿ ಕಮೆಂಟ್ ಬಾಕ್ಸ್ ಒಳಗೆ ಬರೀರಿ, ನಾನು ಅದನ್ನು ನಿಮಗೆ ಆನ್ಸರ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಮತ್ತೆ ಒಂದು ಬೇಕಾದರೆ ವಿಡಿಯೋ ಮಾಡ್ತೀನಿ. ಏನು ಕ್ಲಿಯರ್ ಕಟ್ ಸ್ಟ್ರಾಟಜಿ, ಒಂದು ವರ್ಷದ ಕರೆಂಟ್ ಅಫೇರ್ಸ್ ನೀವು ಇಲ್ಲಿವರೆಗೂ ಏನು ಓದಿದ್ರೋ ಏನು ಕವರ್ ಮಾಡಿದ್ರೋ ಅದನ್ನು ರಿವಿಷನ್ ಮಾಡ್ಕೋರಿ. ಇವತ್ತಿನ ಎಕ್ಸಾಮಿನೇಷನ್ ಕ್ವಶನ್ ಕೇಳುವಂಥ ಪ್ಯಾಟರ್ನಲ್ಲಿ ಬದಲಾವಣೆಗಳು ಬರ್ತಿದ್ದಾವೆ ಗೈಸ್. ಮೊದಲಿನ ಥರಾನೇ ಆ್ಯಸ್ ಯೂಶ್ವಲ್ ಆಗಿ ಕ್ವಶನ್ ಬರ್ತಾ ಇಲ್ಲ. ನಾನು ನಿನ್ನೆ ಆದಂಥ TET exam ಬಗ್ಗೆ ಆಗಿರ್ಬೋದು, ಈವನ್ ಈ ಒಂದು ಸೋಷಿಯಲ್ ವೆಲ್ಫೇರ್ ಎಕ್ಸಾಮ್ಸ್ ಆಗಿರ್ಬೋದು, ರೀಸೆಂಟ್ ಎಕ್ಸಾಮ್ಸ್ನ ನಾನು ಕ್ವಶನ್ ಪೇಪರ್ನ ಅಬ್ಸರ್ವ್ ಮಾಡ್ತಿದ್ದೀನಲ್ವ. ಸೊ ಪ್ರಶ್ನೆ ಕೇಳುವಂಥ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆ ಕೇಳುವಂಥ ವಿಧಾನ ಬದಲಾಗಿದೆ. ಇಲ್ಲಿ ಏನು ಮಾಡಬೇಕು, ಎಲ್ಲ ಸಬ್ಜೆಕ್ಟ್ಗೂ ಒಂದೇ ಪುಸ್ತಕ ಓದುವುದನ್ನು ಬಿಡಬೇಕು. ಆಮೇಲೆ ಶಾರ್ಟ್ಕಟ್ಸ್ಗಳನ್ನು ಹುಡುಕುವುದನ್ನು ಬಿಡಬೇಕು. ಆಮೇಲೆ ಇಲ್ಲಿ ಇಷ್ಟೇ ಓದ್ಕೋರಿ, ಇಷ್ಟೇ ಕ್ವಶನ್ ಬರ್ತಾವು, ಹಿಂಗೆ ಬರ್ತಾವು ಅಂತ ನಾನೇ ಹೇಳಿ ಯಾರೇ ಹೇಳಿ ಅದನ್ನು ಕೇಳಬಾರ್ದು. ಎದಕ್ಕಂದ್ರೆ ಇವತ್ತಿನ ಎಕ್ಸಾಮಲ್ಲಿ ಮೇಲೆ ಕೊಟ್ಟಿರುವಂಥ 4 ಸ್ಟೇಟ್ಮೆಂಟ್ ಒಳಗ ಒಂದು ಕರೆಕ್ಟ್ ಐತಿ, ಯಾವುದು ಒಂದು ಬಯ್ಯ. ಓಕೆ, ಸೊ 1 2 3 4 4 ಸ್ಟೇಟ್ಮೆಂಟ್ ಕೊಟ್ಟು ಮೊದಲು ಹೆಂಗೆ ಕೇಳ್ತಿದ್ರು, ಒಂದನೇ ಸ್ಟೇಟ್ಮೆಂಟ್ ಕರೆಕ್ಟ್ ಐತಿ, ಎರಡನೇ ಸ್ಟೇಟ್ಮೆಂಟ್ ತಪ್ಪೈತಿ, ಮೂರನೇ ಸ್ಟೇಟ್ಮೆಂಟ್ ಸರಿ ಐತಿ, ನಾಲ್ಕನೇದು ಸರಿ ಐತಿ. ಸೊ ಇದರೊಳಗೆ 1 only, 2 only, 1 2 3 only, 1 2 3 4 only ಅಂತ ಹಿಂಗೆ ಆಪ್ಷನ್ಸ್ ಇರ್ತಿದ್ವು. ಈಗ ಹಂಗೆ ಕೊಡಾಕತ್ತಿಲ್ಲ. ಮ್ಯಾಕ್ ಕೊಟ್ಟಿರುವಂಥ 4 ಸ್ಟೇಟ್ಮೆಂಟ್ ಒಳಗೆ ಒಂದು ಕರೆ ಐತಿ, ಯಾವ್ದು ಕರೆಕ್ಟ್ ಐತಿ ನಮ್ಗೇನು ಗೊತ್ತು? ನಾಲ್ಕಂತೂ ಸ್ಟೇಟ್ಮೆಂಟ್ಸ್ ಅದಾವು. ಅಂದ್ರೆ ನಾ ಏನು ಹೇಳ್ಬೇಕಾಗೈತೆ ಅಂದ್ರೆ the level of difficulty has increased. ಆಮೇಲೆ ನೀವು ಇಲ್ಲಿಂದ ಕ್ವಶನ್ ಬರ್ತಾವು, ಎಲ್ಲ ಕ್ವಶನ್ ಇಲ್ಲಿಂದ ತೆಗಿಯಾಕತ್ತಾರ, ವೆಬ್ಸೈಟ್ ನೋಡಬೇಕು, ಅದು ನೋಡಬೇಕು, ನೋ ಹಂಗಿಲ್ಲ ಗೈಸ್. ನಾನೇ ನಾಳೆ ವೆಬ್ಸೈಟ್ ಶುರು ಮಾಡಿದ್ರೆ, KANAMADI IAS and KAS website ಅಂತ ಶುರು ಮಾಡಿದ್ರೆ, ಪುಸ್ತಕದೊಳಗಿಲ್ದೇ ಇರುವಂಥ ಮಾಹಿತಿನ ಎಲ್ಲಿಂದ ಹಾಕ್ಲಿ?
ಓಕೆ, ಅದು ವೆಬ್ಸೈಟ್ ಒಳಗೆ ಇರಲಿ ಆರ್ ಯಾವುದೋ ಬೇರೆ ರಾಜ್ಯದ ಕ್ವಶನ್ ಪೇಪರ್ ಒಳಗೆ ಇರಲಿ, ಅಲ್ಲಿಂದ ಪುಸ್ತಕದೊಳಗೆ ಇರದೇ ಇರುವಂಥ ಕಾನ್ಸೆಪ್ಟ್ ಬಿಟ್ಟು ಬೇರೆ ಏನು ಪ್ರಶ್ನೆಗಳನ್ನ ಕೇಳಲಿಕ್ಕೆ ಸಾಧ್ಯ ಇದೆ. ಆದರೆ ಅನ್ಫಾರ್ಚುನೇಟ್ಲಿ ವಿದ್ಯಾರ್ಥಿಗಳು ಇದನ್ನ ವಿಚಾರಣೆ ಮಾಡೋದಿಲ್ಲ. ಅದಕ್ಕೇನೆ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಭಾಳ ಜನ ಓದ್ತೀನಿ ಅಂತ ಬರ್ತಾರೆ, ಆದರೆ ಸರಿಯಾಗಿ ಓದುವವರ ಸಂಖ್ಯೆ ತುಂಬ ಕಡಿಮೆ ಇದೆ. ಇಲ್ಲಿ ಇನ್ನೊಂದು, ನೀವು ಇಲ್ಲಿ ತನಕ ಏನು ಕವರ್ ಮಾಡ್ರಿ ಅದನ್ನ ಮಾತ್ರ ರಿವಿಷನ್ ಮಾಡ್ರಿ, ಟೈಮ್ ವೇಸ್ಟ್ ಮಾಡಬೇಡ್ರಿ. ಎಕ್ಸಾಮ್ ಯಾರ್ಯಾರು ಹಾಕಿರಿ, ದುಡ್ಡು ಕೊಟ್ಟು ಎಕ್ಸಾಮ್ ಯಾರ್ಯಾರು ಹಾಕಿರಿ, ದಯವಿಟ್ಟು ಸೀರಿಯಸ್ ಆಗಿ ಓದ್ರಿ. ನಮ್ಮ ಸ್ಟಡಿ ಹಾಲಲ್ಲಿ, ನಮ್ಮ ಲೈಬ್ರರಿಯಲ್ಲಿ ನಾನು ನೋಡ್ತಾ ಇರ್ತೀನಿ, ಅಲ್ಲಿ ಸೀರಿಯಸ್ ಆಗಿ ಓದ್ತಿದ್ದಾರೆ ಹುಡುಗರು. ಓಕೆ, ಕೆಲವೊಂದಿಷ್ಟು ಹುಡುಗರು ಡೆಫಿನೆಟ್ಲಿ ಸೀರಿಯಸ್ ಆಗಿ ಓದ್ತಿದ್ದಾರೆ. ಆ್ಯಂಡ್ I wish ನೀವು ಕೂಡ ಸೀರಿಯಸ್ ಆಗಿ ಓದ್ರಿ ಆ್ಯಂಡ್ ಜಾಬ್ ಸಿಕ್ಕೇ ಸಿಗ್ತವೆ ಗೈಸ್. ಆದರೆ ಸೀರಿಯಸ್ನೆಸ್ is important. ಆಮೇಲೆ ಈಗ KEAದವ್ರು ಅದಾರಲ್ಲ, ಈ OMR sheet ಒಳಗೆ ಒಂದು ಬದಲಾವಣೆಯನ್ನ ತಂದಿದ್ದಾರೆ. ಇದನ್ನ ನಾನು ನಿಮಗೆ ಮೇನ್ ಹೇಳಬೇಕಾಗಿದೆ. ನೋಡಿ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ನಡೆಸುವ ಮುಂಬರುವ ಎಲ್ಲ ಲಿಖಿತ ಪರೀಕ್ಷೆಗಳಲ್ಲಿ, ಓಕೆ, ಆಲ್ ಎಕ್ಸಾಮ್ಸ್, ಉತ್ತರಿಸದೇ ಇರುವ ಪ್ರಶ್ನೆಗಳಿಗೆ, very important, not attended questions, ಐದನೆಯ ಆಯ್ಕೆಯನ್ನ ಶೇಡ್ ಮಾಡಲು ಪರೀಕ್ಷೆಯ ಕಾಲಾವಧಿ ಮುಗಿದ ಬಳಿಕ 5 ನಿಮಿಷ ನಿಮಗೆ ಹೆಚ್ಚಿನ ಕಾಲಾವಕಾಶವನ್ನ ಕೊಡ್ತಿದ್ದಾರೆ. ಇಲ್ಲಿವರೆಗೂ ಏನಿರ್ತಿತ್ತು, ನಾನು ಇಲ್ಲಿ ಒಂದು OMR ಹಾಕಿ ನೋಡ್ರ, 14ನೇ ಕ್ವಶನ್ ಹೇಳ್ತೀನಿ. A, B, C, D 4 options ಮಾತ್ರ ಇರ್ತಿದ್ದು. OMR ಹಾಕಿ ನೋಡಿ ನಿಮ್ಮ ಸಂಬಂಧ ಅಂತ 4 ಆಪ್ಷನ್ಸ್ ಇರ್ತಿದ್ವಾ. ಈ ಬಾರಿ ಇನ್ ಮುಂದೆ ಏನ್ ಮಾಡ್ತಿದ್ದಾರೆ, ಮುಂಬರುವಂತ PC PSI exam, I am sure at least 10-20% ಜನ ಇಲ್ಲೇ ಫೇಲ್ ಆಗ್ತಾರೆ. ನಿಮಗೆ ಗೊತ್ತಿಲ್ಲ ಅಂದ್ರೆ ಈ 5ನೇ ಆಪ್ಷನ್ಸ್ ಏನೈತ್ಲಾ, ಫಾರ್ ಎಕ್ಸಾಂಪಲ್ ನೀವು ಮೊದಲು ಏನಾಗ್ತಿತ್ತು ನಿಮಗೆ ನೋಡ್ರಿ, 13ನೇ ಆಪ್ಷನ್ಸ್ ಬಿ ಅಂತ ನಿಮ್ಗೆ ಗೊತ್ತಾಗೈತಿ, ಶೇಡ್ ಮಾಡಿರಿ. ಓಕೆ, 12ನೇ ಆಪ್ಷನ್ಸ್ ಬಿ ಅಂತ ಶೇಡ್ ಮಾಡಿರಿ, 10ನೇ ಆಪ್ಷನ್ಸ್ ಸಿ ಅಂತ ಶೇಡ್ ಮಾಡಿರಿ. ಹಾಗೆ 14ನೇ ಆಪ್ಷನ್ಸ್ ನಿಮಗೆ ಗೊತ್ತಿಲ್ಲ ಅಂದ್ರೆ ನೀವೇನು ಮಾಡಬೇಕು, ಈ ನನಗೆ ಗೊತ್ತಿಲ್ಲ ಅಂತ ಶೇಡ್ ಮಾಡಬೇಕು. ಭ್ರಷ್ಟಾಚಾರ ತಡೆಗಟ್ಟುವ ಉದ್ದೇಶದಿಂದ ಈ ವ್ಯವಸ್ಥೆ ತಂದೇವಿ ಅಂತ ಅವ್ರು ಹೇಳಾಕ್ತಾರೆ. Let see ಎಷ್ಟು ಭ್ರಷ್ಟಾಚಾರವನ್ನು ತಡೀತಾರೆ ಅಂತ ನೋಡೋಣ. ಅರ್ಥ ಆಯ್ತು? ಇದನ್ನ ಕಂಪಲ್ಸರಿಯಾಗಿ ನೀವು ಮಾಡಬೇಕು. ಗೊತ್ತಿಲ್ಲದೆ ಇರುವಂಥ ಕ್ವಶನ್ಗೆ 5ನೇ ಆಪ್ಷನ್ಸ್ ಅನ್ನ ಶೇಡ್ ಮಾಡಲೇಬೇಕು. Okay, please remember this. ಅಭ್ಯರ್ಥಿಗಳು ಒಂದು ವೇಳೆ ಯಾವುದೇ ಪ್ರಶ್ನೆಗಳಿಗೆ ಶೇಡ್ ಮಾಡದೆ ಖಾಲಿ ಬಿಟ್ಟಲ್ಲಿ, ಹಂಗೇನ್ರೆ ನೀವು ಗೊತ್ತಿಲ್ಲದೆ ಇರುವಂತ ಪ್ರಶ್ನೆನ ಈ 5ನೇ ಆಪ್ಷನ್ಸ್ ಮಾಡಲಿಲ್ಲ ಅಂತೇಳಿರಿ, ಖಾಲಿ ಬಿಟ್ರೆ ಅಂತೇಳಿರಿ, ಆ ಪ್ರಶ್ನೆಗೆ ಋಣಾತ್ಮಕ ಮೌಲ್ಯಮಾಪನವನ್ನ ಮಾಡಲಾಗುತ್ತದೆ. ಋಣಾತ್ಮಕ ಮೌಲ್ಯಮಾಪನ ಅಂದ್ರೆ ಏನು ನೋಡ್ರೆ, ಇಲ್ಲಿ KEAದವ್ರದೇ ಹಾಲ್ ಟಿಕೆಟ್ ಕೊಟ್ಟಂತ ಒಳಗೆ ಕೊಟ್ಟಂತ ಇನ್ಸ್ಟ್ರಕ್ಷನ್ನ ಹಾಕಿದ್ದೀನಿ. ಓಕೆ, ಸೊ ಸ್ಪರ್ಧಾತ್ಮಕ ಪ್ರಶ್ನೆ ಪತ್ರಿಕೆಗಳಲ್ಲಿ ಪ್ರತಿಯೊಂದಕ್ಕೂ 5 ಆಪ್ಷನ್ಸ್ಗಳು ಇರ್ತವೆ. ಈಗ ಪರ್ಯಾಯ ಉತ್ತರಗಳಿದ್ದು ಅಭ್ಯರ್ಥಿಯು ಯಾವುದೇ ಒಂದು ಸರಿ ಉತ್ತರವನ್ನ ಮಾತ್ರ ಆಯ್ಕೆ ಮಾಡತಕ್ಕದ್ದು. ಓಕೆ, ಒಂದು ಸರಿ ಉತ್ತರವನ್ನ ಆಯ್ಕೆ ಮಾಡಬೇಕು, 4ರೊಳಗೆ ಒಂದನ್ನ ಆಯ್ಕೆ ಮಾಡಬೇಕು. ಗೊತ್ತಿಲ್ಲ ಅಂದಲ್ಲಿ ಈ ಕಂಪಲ್ಸರಿ ಆಗಿ ಆ ಪ್ರಶ್ನೆಗೆ 5ನೇ ಆಪ್ಷನ್ಸ್ ಅನ್ನ ಆಯ್ಕೆ ಮಾಡಬೇಕು. ಓಕೆ, ಇನ್ ಕೇಸ್ ನಿಮ್ದೇನಾದ್ರೂ ಕ್ವಶನ್ ತಪ್ಪಾದ್ರೆ 1/4 ಅಂಕಗಳನ್ನ ತೆಗಿತಾರೆ, 0.25 ಅಂದ್ರೆ 4 ಪ್ರಶ್ನೆಗಳನ್ನ ನೀವೇನಾದ್ರೂ ತಪ್ಪಾಗಿ ಉತ್ತರ ಮಾಡಿದ್ರೆ ಒಂದು ಸರಿ ಇರುವಂತ ಪ್ರಶ್ನೆನ ನೆಗೆಟಿವ್ ಹೋಗುತ್ತೆ. Okay, 1/4 that is 0.25. Okay, and OMR ಉತ್ತರ ಪತ್ರಿಕೆಯಲ್ಲಿ 5ನೇ ಆಯ್ಕೆಯ ವೃತ್ತವನ್ನು ನೀಡಿದ್ದು ಉತ್ತರಿಸದೇ ಇರುವ ಪ್ರಶ್ನೆಗಳಿಗೆ 5ನೇ ಆಯ್ಕೆ ವೃತ್ತವನ್ನು ಶೇಡ್ ಮಾಡಲು ಕೊನೆಯ ಬೆಲ್ ಆದ ನಂತರ 5 ನಿಮಿಷ ನಿಮಗೆ ಹೆಚ್ಚುವರಿ ಇದ್ರ ಸಂಬಂಧ ಟೈಮ್ ಕೊಡತ್ತಾರ. ಆಮೇಲೆ ಇವತ್ತಿನ ಒಂದು ಲೆಂದಿ ಕ್ವಶನ್ಸ್ ಇರೋದ್ರಿಂದ ನಿಮಗೆ ಟೈಮ್ ಎಕ್ಸ್ಟ್ರಾ ಕೊಡುವಂತ ಅವಶ್ಯಕತೆ ಇದೆ. ಅದನ್ನ ಮನಗಂಡು ಉತ್ತರಿಸದೇ ಇರುವಂತ ಪ್ರಶ್ನೆಗಳಿಗೆ 5ನೇ ಆಯ್ಕೆ ಇದ್ದು ವೃತ್ತದಲ್ಲಿ ಶೇಡ್ ಮಾಡಲು ಕೊನೆಯ ಬೆಲ್ ಆದ ನಂತರ ಹೆಚ್ಚುವರಿಯಾಗಿ 5 ನಿಮಿಷ ಟೈಮ್ ಕೊಡತ್ತಾರ. ಕರೆಕ್ಟಾಗಿ ಚೆಕ್ ಮಾಡ್ಬೇಕಾ? ಭಾಳ ಜನ ವಿದ್ಯಾರ್ಥಿಗಳು ವಿಡಿಯೋನೂ ನೋಡೋದಿಲ್ಲ ಆ್ಯಂಡ್ ಗೊತ್ತು ಇರೋದಿಲ್ಲ. 2-2 3-3 ಸಾವಿರ ರೂಪಾಯಿ ತುಂಬಿರ್ತಾರೆ, ಆದರೆ ಎಕ್ಸಾಮ್ ಒಳಗೆ ಮಿಸ್ಟೇಕ್ ಮಾಡಿ ಬರ್ತಾರೆ. ಆ ಥರ ಆಗಬಾರ್ದು. ಯಾರ್ಯಾರೆಲ್ಲ ಫಸ್ಟ್ ಟೈಮ್ ಎಕ್ಸಾಮ್ ಬರೀತಿದ್ರೋ ಇದನ್ನ ತಲೆಯೊಳಗೆ ಇಟ್ಕೊಳ್ರಿ, ಓದಿರೋದನ್ನೇ ರಿವಿಷನ್ ಮಾಡ್ರಿ. ಈ 5th options ಅನ್ನ ನೀವು ತಲೆಯೊಳಗೆ ಇಟ್ಕೊಳ್ರಿ. ಆ್ಯಂಡ್ ಚೆನ್ನಾಗಿ ಇರುವಂಥ ದಿನಗಳಲ್ಲಿ, ಬರುವಂಥ ದಿನಗಳಲ್ಲಿ ನೀವೇನು ಮಾಡ್ರಿ, ಡೀಟೇಲ್ ಆಗಿ ಇರುವಂಥ ಒಂದು ಪುಸ್ತಕಗಳನ್ನು ಓದೋದನ್ನು ಇನ್ನು ಮುಂದಾದರೂ ರೂಢಿ ಹಾಕೊಳ್ರಿ. ಆನ್ಲೈನ್ ಕ್ಲಾಸಸ್ಗಳನ್ನು ಜಾಸ್ತಿ ನೋಡಬೇಡ್ರಿ, ಪುಸ್ತಕ ಓದಲಿಕ್ಕೆ ಗಮನ ಕೊಡ್ರಿ, ಫೋನನ್ನು ಸ್ವಿಚ್ ಆಫ್ ಮಾಡ್ರಿ. ಈವನ್ ನಾನೇ ಒಂದು ದಿನದಲ್ಲಿ 4-5 ವಿಡಿಯೋನ ಹಾಕಿದರೆ ನೋಡಬೇಡ್ರಿ, ಒಂದು ವಿಡಿಯೋ ನೋಡ್ರಿ, 1 ಅವರ್ ನೋಡ್ರಿ. ನೀವು ಯಾವುದೇ ಕ್ಲಾಸ್ ನೋಡ್ರಿ, ಆನ್ಲೈನ್ ಕ್ಲಾಸ್ ನಿಮ್ಗೆ ಚೆನ್ನಾಗಿ ಅನಿಸಿದ್ದು, ಯಾರು ಡೀಟೇಲ್ ಆಗಿ ಹೇಳ್ಕೊಡ್ತಾರೆ, ಯಾರು ನಿಮಗೆ ಅರ್ಥ ಆಗುವಾಗ ಹೇಳ್ಕೊಡ್ತಾರೆ, ಯಾರು ಮಗ್ ಹೊಡಿತಾರೆ, ಸೇಮ್ ಹೇಳಿದ್ದನ್ನೇ ಹೇಳ್ತಾರೆ, ಸೊ ಅಂಥವುಗಳನ್ನು ಕಡಿಮೆ ಮಾಡ್ರಿ. ಹೊಸದರ ಕಡೆಗೆ, ಹೊಸದನ್ನು ಹೇಳುವುದರ ಕಡೆಗೆ ನಿಮ್ಮ ಗಮನ ಇರಲಿ. ಇವತ್ತಿನ ಟ್ರೆಂಡಿಗೆ ತಕ್ಕಂಗೆ ಯಾವ ಪುಸ್ತಕಗಳು ಬರ್ತಿದ್ದಾವೆ, ಇವತ್ತಿನ ಟ್ರೆಂಡಿಂಗ್ ತಕ್ಕಂಗೆ ಯಾವ ತರಗತಿಗಳು ಬರ್ತಿದ್ದಾವೆ, ಅವುಗಳನ್ನು ನೋಡ್ರಿ. ಆ್ಯಂಡ್ ಇಷ್ಟು ಮಾಡ್ರಿ, ಹೆಚ್ಚಿಗೆ ಆನ್ಲೈನಲ್ಲಿ ಟೈಮ್ ಕಳಿಬೇಡ್ರಿ. ಅದು that is greatest waste of time in your life young age ಒಳಗೆ. ಈ ಐದನೇ ಆಪ್ಷನ್ಸ್ ನೆಗೆಟಿವ್ ಮಾರ್ಕಿಂಗ್ ಬಗ್ಗೆ ಥಿಂಕ್ ಮಾಡ್ರಿ. ಇದನ್ನ ಬಿಟ್ಟು ಮತ್ತೇನೇನು ಚಾಲೆಂಜಸ್ ಬರ್ತಾವು, ಮತ್ತೇನೇನು ನಿಮ್ಮ ಪ್ರಶ್ನೆ ಅದಾವಲ್ಲ, ಹಂಗೇನ್ರಿ ಇದ್ರ ಅದನ್ನ ಕೆಳಗಡೆ ಕಮೆಂಟ್ ಬಾಕ್ಸ್ ಒಳಗೆ ಹಾಕ್ರಿ, ನಾ ಮತ್ತೆ ಅದನ್ನ ಅಡ್ರೆಸ್ ಮಾಡ್ತೀನಿ ಗೈಸ್. ಪರ್ಟಿಕ್ಯುಲರ್ಲಿ ಐದನೇ ಆಪ್ಷನ್ಸ್ ನೆಗೆಟಿವ್ ಮಾರ್ಕಿಂಗ್ ಹೇಳಬೇಕಾಗಿತ್ತು ನಾನು, ಅದರ ಸಂಬಂಧನೇ ಈ ವಿಡಿಯೋನ ಮಾಡಿದ್ದೀನಿ. Thank you so much for watching the video. ನಿಮಗೆ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸ್ಗೂ ಕಳಿಸಿ ಆ್ಯಂಡ್ ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಬಾಯ್.